ಭಾಷಣ
ಬಿಡುಗಡೆ ಮಾಡಿದ್ರಲ್ಲ ಸರ್ ಬಿಜೆಪಿ ಅವರೇ, ಖಾಸಗಿ ಗನ್ಮ್ಯಾನ್ ಒಬ್ರು ಫೈರ್ ಮಾಡೋದು ಅವ್ರ ಮನೆ ಮೇಲೆ.
ನೋಡಿ, ಬಿ ಜೆ ಪಿಯವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡ್ದಂಥವ್ರು ಯಾರ್ಯಾರು ಇವತ್ತು ಮಾತಾಡ್ತಾ ಇದ್ದಾರಲ್ಲ ಬಳ್ಳಾರಿನಲ್ಲಿ ಹೋಗಿ ಎಲ್ಲರೂ ಎಲ್ಲರೂ ಜೈಲಿನಲ್ಲಿ ಇದ್ದು ಬಂದಂಥವ್ರು, ಅವ್ರ ಹಿನ್ನೆಲೆಗಳನ್ನು ತಾವು ನೋಡಿಬಿಡಿ. ಕೆಲವು ವರ್ಷದ ಹಿಂದೆ ರಿಪಬ್ಲಿಕ್ ಆಫ್ ಬೆಲ್ಲ ಬಳ್ಳಾರಿ ಅಂದ್ಬಿಟ್ಟು ಕುಖ್ಯಾತಿಯಾಗಿ ನಮ್ಮ ಆ ಜಿಲ್ಲೆ ಇತ್ತು. ಈಗ ಶಾಂತಿ ನೋಡ್ತಾ ಇದ್ದಾರೆ, ಸಮೃದ್ಧಿ ನೋಡ್ತಾ ಇದ್ದಾರೆ. ಆ ಭಾಗದ ಜನರಿಗೆ ತ್ರೀ ಸೆವೆಂಟಿ ಒನ್ ಜೆಯಿಂದ ಉದ್ಯೋಗ ಸಿಗ್ತಾ ಇದೆ. ಇವರಿಂದ ಅಲ್ಲ, ಇವರೆಲ್ಲರೂ ಕೂಡ ಬಳ್ಳಾರಿಯ ಮಾನ ಮರ್ಯಾದೆ ಹರಾಜು ಮಾಡಿದವರು, ಜೈಲಿಗೆ ಹೋದವರು ಇವತ್ತು ಬಂದು ನಮಗೆ ಕಾನೂನಿನ ಪಾಠ ಹೇಳ್ತಾ ಇದ್ದಾರಾ? ಏನು ನೈತಿಕತೆ ಇದೆಯೇನ್ರಿ ಇವರಿಗೆ? ಏನಾದರೂ ಸ್ವಲ್ಪನ ಲಾಜಿಕ್ ಇದೆಯಾ ಇವ್ರ ಮಾತಿನಲ್ಲಿ? ಆ ಇಡೀ ಭಾಗವನ್ನು ಹಾಳು ಮಾಡಿದಂಥ ವ್ಯಕ್ತಿಗಳು ಇವತ್ತು ಬಂದು ಕಾನೂನು ಸಂವಿಧಾನ ಅಂತ ನಮಗೆ ಪಾಠ ಹೇಳ್ತಾ ಇದ್ದಾರಾ? ಯಾರೋ ಒಂದೇನೋ ಒಂದು ಪೋಸ್ಟರ್ ಅವ್ರ ಮನೆ ಮುಂದೆ ಹಾಕಿದ್ದಕ್ಕೆ ಇದನ್ನ ಈಗ ನಮ್ಮ ಮನೆ ಮುಂದೆ, ಖರ್ಗೆ ಸಾಹೇಬ್ರ ಮನೆ ಮುಂದೆ, ನಮ್ಮ ಮನೆ ಮುಂದೆ ಎಲ್ಲ ಬಂದು ಬಿ ಜೆ ಪಿ ಅವ್ರ ಪೋಸ್ಟರ್ ಹಾಕಲ್ವಾ? ತಲೆ ಕೆಡಿಸ್ಕೊಂತೀವ ನಾವು? ಏನು ಮನೆ ಒಳಗಡೆ ಬಂದು ಹಾಕಿದ್ರೆ ಆಯ್ತಪ್ಪ. ವಾಲ್ ಯಾವ ಪೋಸ್ಟರ್ ಇತ್ತದು? ವಾಲ್ಮೀಕಿ ಅವ್ರ ಪೋಸ್ಟರು. ಅಂದರೆ ಇವರು ಬರೇ ಹೆಸರಿಗೆ ಮಾತ್ರ ರಾಮನ್ ಜಪ ಮಾಡ್ತಾರೆ, ರಾಮಾಯಣ ಯಾರು ಬರ್ದಿರೋದು ಅವ್ರು ಬೇಡವಾ ಇವರಿಗೆ? ವಾಲ್ಮೀಕಿ ಅವ್ರು ತಾನೇ ರಾಮಾಯಣ ಬರ್ದಿದ್ದು.
ಅಲ್ಲ, ಜನಾರ್ದನ್ ರೆಡ್ಡಿ ಹೇಳೋ ಸರ್, ಕಾರ್ ಕೂಡ ಕಟ್ಟಾಕಕ್ ಆಗ್ತಾ ಇರಲಿಲ್ಲ, ಆ ರೀತಿ ಬಂದು ರಸ್ತೆಗೆ ಹಾಕಿದ್ರು ತಮ್ಮ ಮನೆ ರಸ್ತೆಗೆ.
ನೋಡಿ, ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ನೋಡಿ, ಯಾರಿಗೂ ಕೂಡ ಅನಾನುಕೂಲವಾಗಿ ನಡ್ಕೊಳ್ಬಾರ್ದು. ಯಾರೇ ಇರ್ಬೋದು, ನಾನಿರ್ಬೋದು, ನೀವಿರ್ಬೋದು, ಬೇರೆ ಶಾಸಕರಿರ್ಬೋದು, ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾಯಿದ್ರೆ ಮಾಡಬಾರ್ದು. ಆದರೆ ಅದನ್ನೇ ಮುಂದಿಟ್ಕೊಂಡು ಈ ಇಂಥ ಈ ವಾತಾವರಣ ಕೆಡಿಸೋದು ಸರಿ ಅಲ್ಲ ಅಂತ ಹೇಳ್ತಾ ಇರೋದು ಅಷ್ಟೆ.
ಸರ್, ದ್ವೇಷ ಭಾಷಣದ ಅಡಿಯಲ್ಲಿ ಭರತ್ ರೆಡ್ಡಿ ವಿರುದ್ಧ ಪ್ರಕರಣ ದಾಖಲಾಗಬೇಕು ಅಂತ ಹೇಳ್ತಿದ್ದಾರೆ ಸರ್ ಬಿಜೆಪಿಯವರು.
ಯಾರು ದ್ವೇಷ ಭಾಷಣ ಹೆಂಗೆ ಅದು? ಬಿಲ್ ಓದ್ಕೊಂಡಿದ್ದಾರ ಇವರು?
ಬೆಂಕಿ ಹಚ್ತೀನಿ ಅಂತೆಲ್ಲ ಹೇಳಿದ್ರು.
ಬಾ ಬಿಲ್ ಓದ್ಕೊಂಡಿದ್ದಾರ ಇವರು? ಆಮೇಲೆ ಇವರೇ ಇದು ದ್ವೇಷ ಭಾಷಣದ ವಿರುದ್ಧ ಇದ್ರಲ್ಲ, ಬಿಲ್ ವಿರುದ್ಧ ಇದ್ರಲ್ಲ.
ಅದಕ್ಕೆ ಅದಕ್ಕೆ ಮೊದಲ್ ಮೊದಲನೇ ಪ್ರಕರಣ ಅವ್ರ ವಿರುದ್ಧ ದಾಖಲಾಗ್ಲಿ ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲ ಕೇಳಿ, ದ್ವೇಷ no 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 first of all ನೋಡಿ, ಬಿಲ್ ಸರಿಯಾಗಿ ಓದ್ಕೊಳಕ್ಕೆ ಹೇಳಿ. ಬಿಲ್ ಓದ್ಕೊಂಡ್ಮೇಲೆ ಯಾವ ಸೆಕ್ಷನ್ ಅಡಿನಲ್ಲಿ ಬರಲಿ ಬರ್ತದೆ, ಬರುತ್ತೆ ಬರಲಿ. ಫಸ್ಟ್ ಅವ್ರು ಅವ್ರು ಬಿಲ್ಲೇ ಸರಿಯಾಗಿ ಓದ್ಕೊಂಡಿಲ್ಲ, ಅದಕ್ಕೆ ಅವರು ಹಿಂಗೆ ಮಾತಾಡ್ತಾ ಇದ್ದಾರೆ.
ಸರ್, ಬಳ್ಳಾರಿ ಕಾಂಗ್ರೆಸ್ ರಿಪಬ್ಲಿಕ್ ಆಗ್ಬಿಟ್ಟಿದೆ ಅಂತಿದ್ದಾರೆ ಸರ್.
ಕರ್ನಾಟಕನೂ ಇವಾಗಲೂ ರಿಪಬ್ಲಿಕ್ಕೆ ಕಾಂಗ್ರೆಸ್ ತಪ್ಪ. ಜನ ವೋಟ್ ಮಾಡಿದ್ದಾರೆ, ವಿ ಡೆಮೊಕ್ರೆಟಿಕಲಿ ವೋಟ್ ಮಾಡಿದ್ದಾರೆ. We are a republic of prosperity. ಅವ್ರಿಗೆ ತೊಂದರೆ ಇದೆಯಾ ಬಿ ಜೆ ಪಿ ಅವರಿಗೆ? ಇವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದಂಥವ್ರು, ಜೈಲಿಗೆ ಹೋಗಿ ಬಂದವರು, ಇವತ್ತು ಬಂದು ನಮಗೆ ಸಂವಿಧಾನದ ಪಾಠ ಹೇಳೋದು, ಕಾನೂನು ಪಾಠ ಹೇಳೋದು, ಅಭಿವೃದ್ಧಿ ಪಾಠ ಹೇಳೋದು, ತ್ರೀ ಸೆವೆಂಟಿ ಒನ್ ಜೆ ಪಾಠ ಹೇಳೋದು, ಏನ್ರಿ ಇದೆಲ್ಲ?
Okay sir, thank you.
Sir.